ವಿವಿಧ ಹಕ್ಕೊತ್ತಾಯ ಈಡೇರಿಸುವಂತೆ ಒತ್ತಾಯಿಸಿ ನರೇಗಾ ಕಾರ್ಮಿಕರಿಂದ ಪತ್ರ ಚಳುವಳಿ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಗದ್ದಿಕೆರೆ ಗ್ರಾಮದ ನರೇಗಾ ಕಾರ್ಮಿಕರು ಡಿಸೆಂಬರ್ ಹದಿನೈದರಂದು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರಧಾನಮಂತ್ರಿಗಳಿಗೆ ಪತ್ರ ರವಾನಿಸುವ ಮೂಲಕ ಪತ್ರ ಚಳುವಳಿ ಮೂಲಕ ಹೋರಾಟ ನಡೆಸಿದರು. ಅವರು ಗ್ರಾಹಕ ಸಂಘಟನೆಯ ಮುಖಂಡರಾದ ಎಂಬಿ ಕೊಟ್ರಮ್ಮರವರ ನೇತೃತ್ವದಲ್ಲಿ ಪತ್ರ ಚಳುವಳಿ ಹೋರಾಟ ನಡೆಸಿದರು. ಮೂರು ತಿಂಗಳಿಂದ ಕೂಲಿ ಹಣ ಮಂಜೂರು ಮಾಡಿಲ್ಲ ಕಾರಣ ಬಾಕಿ ಹಣದೊಂದಿಗೆ ಸೂಕ್ತ ಬಡ್ಡಿ ಸಹಿತ ಶೀಘ್ರವೇ ಹಣ ತಮಗೆ ಸಂದಾಯ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ಬರಗಾಲ ಆವರಿಸಿದ್ದು ಹಗರಿಬೊಮ್ಮನಹಳ್ಳಿ ತಾಲೂಕನ್ನ ಭೀಕರ ಬರ ಪೀಡಿತ ತಾಲೂಕು ಎಂದು ಘೋಷಿಸಬೇಕು. ಹೆಚ್ಚುವರಿಯಾಗಿ ಐವತ್ತು ಮಾನವ ದಿನಗಳನ್ನು ನೀಡಿ ಸರ್ಕಾರ ಶೀಘ್ರವೇ ಘೋಷಿಸಿ ಕ್ರಮ ಜರುಗಿಸಬೇಕು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಕಾರ್ಮಿಕರು ಈಡೇರಿಸಲು ಕಾರ್ಮಿಕರು ಕೇಂದ್ರ ಸರ್ಕಾರಕ್ಕೆ ಪತ್ರದ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಿರ್ಮಲಾ, ರೇವಣ್ಣ, ಪವಿತ್ರ, ಚೈತ್ರ, ದೇವೇಂದ್ರ, ಅಶೋಕ್, ನಾಗರಾಜ್, ಅಂಜಿನಮ್ಮ, ಹುಲಿಗೆಮ್ಮ, ಈರಣ್ಣ, ರಾಘವೇಂದ್ರ, ನಾರಪ್ಪ, ಗಿರಿಜಮ್ಮ, ಮಾಲಿಂಗಪ್ಪ, ಹನುಮಂತ್, ಸುಜಾತ, ಗೋಣೆಪ್ಪ, ಶಶಿಕುಮಾರ್, ಜಗದೀಶ್, ನಾಗರಾಜ್, ಬಸ್ಲಿಂಗಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಮನವಿ ಏನಂದರೆ, ನಮಗೆ ಮಳೆ ಇಲ್ಲದೆ ಬರಗಾಲದಿಂದ ನಮಗೆ ಜೀವನಕ್ಕೆ ಭಾಳ ತೊಂದರೆ ಇದೆ. ಈ ನರೇಗಾ ಯೋಜನೆ ಇನ್ನೂ ಐವತ್ತು ಆಳನ್ನ ನಮ್ಮ ಕೂಲಿ ಕಾರ್ಮಿಕರಿಗೆ ಬಿಡುಗಡೆ ಮಾಡ್ಬೇಕು ಸರ್ಕಾರ. ಆಮೇಲೆ ಹಿಂದೇನು ಮಾಡಿರ್ತಕ್ಕಂಥ ಕೆಲಸದ ಹಣ ಅದನ್ನು ಬಿಡುಗಡೆಗೊಳಿಸ್ಬೇಕಂತ ನಾವು ಕೇಳ್ಕೊತ ಇದ್ದೀವಿ.
ಬಿಡುಗಡೆ
ದಯವಿಟ್ಟು ಅದನ್ನು ನಮ್ಮ ಜನರಿಗೆ ಸಹಕಾರ ಮಾಡಿ ಅವರು ಮನೆ ನಮ್ಮ ಮನವಿಯನ್ನು ಅವ್ರಿಗೆ ಸಲ್ಲಿಸಿರ್ತೇವೆ.
ಗಮನದೊಳಗೆ ಮನವಿಯನ್ನು ನೀವು ಸ್ವೀಕರಿಸಬೇಕು.
ಈ ದಿನ ಹದಿನೈದನೇ ತಾರೀಕು ಕರ್ನಾಟಕದಾದ್ಯಂತ ನಾವು ಪತ್ರ ಚಳವಳಿಯನ್ನ ಹಮ್ಮಿಕೊಂಡಿದೀವಿ. ಯಾಕಂದ್ರೆ ನರೇಗಾದಲ್ಲಿ ಮೂರು ತಿಂಗಳಿಂದ ನಮಗೆ ನರೇಗಾದ ಕೂಲಿ ಹಣ ಪಾವತಿ ಆಗಿಲ್ಲ. ಆದಷ್ಟು ಬೇಗನೆ ನಮಗೆ ದುಡ್ಡನ್ನು ರಿಲೀಸ್ ಮಾಡ್ಬೇಕಂತ ಒಂದು, ಮತ್ತೆ ಬರಗಾಲ ಅಂತ ಘೋಷಣೆ ಮಾಡಿ ಎರಡು ತಿಂಗಳಾತು, ಇನ್ನೂವರೆ ಹೆಚ್ಚುವರಿ ಐವತ್ತಾಳ ಬಿಡುಗಡೆ ಮಾಡಿಲ್ಲ. ಅದನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ಬೇಕಂತ ಕಾರ್ಮಿಕರು ಕೂಡ ಇವತ್ತು ಎಲ್ಲಾ ಪಂಚಾಯತಿಯಿಂದ ಎಲ್ಲಾ ಕಡೆಯೂ ನಾವು ಕಾರ್ಮಿಕರ ಕಡೆಯಿಂದ ಪತ್ರ ಚಳವಳಿ ಮಾಡಿಸ್ತಾ ಇದ್ದೀವಿ.
ಓಕೆ, ಅರೆಗೊಂಡನಹಳ್ಳಿ ಎಲ್ಲ ಕೂಲಿ ಕಾರ್ಮಿಕರಿಗೆ ಆ ಬೆಳಗಿನ ಶುಭ.